ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಶಿರಸಿ ಕಾ ಮಹಾರಾಜ ದಾವಣಗೆರೆಯಿಂದ ಸಿರ್ಸಿಗೆ ಸಂಜೆ ಏಳು ಮೂವತ್ತೈದಕ್ಕೆ ಅಯ್ಯಪ್ಪ ನಗರಕ್ಕೆ ಆಗಮಿಸಿದಂತೆಯೇ ಕಾತುರದಿಂದ ಕಾಯುತ್ತಿದ್ದ ಭಕ್ತರ ಜಯಘೋಷ ಮುಗಿಲು ಮುಟ್ಟಿತ್ತು. ಎಲ್ಲೆಡೆ ಪಟಾಕಿ ಸದ್ದು, ಗಂಟೆನಾದ, ಶಂಖ ನಿನಾದ ಎಲ್ಲವೂ ಏಕಕಾಲದಲ್ಲಿ ಮೊಳಗತೊಡಗಿತ್ತು. ಗಜರಾಜ ಆಸೀನರಾಗಿದ್ದ ಟ್ರಾಲಿಗೆ ಆ ಭಾಗದ ಮಹಿಳೆಯರು ಕೆಂಪು ನೀರು ಚೆಲ್ಲಿ ಆರತಿ ಬೆಳಗಿ ಬರಮಾಡಿಕೊಂಡರು.
ಮನೆ ಕ್ರಾಸಿಗೆ ಎಲ್ಲದ್ರಿ? ಬರ್ರಿ, ಏರಿಯಾ ಕ್ರಾಸಿಂಗ್ ಮನೆ ಟರ್ನಿಂಗ್ ಇದೆ.
बोलो शिरसी का महाराज के, बोलो शिरसी का महाराज के, बोलो शिरसी का महाराज के, बोलो श्री मारिकांबा ताई के, बोलो श्री महाराज के, बोलो श्री महाराज के, बोलो शिरसी का महाराज के, बोलो।
ನಗರದ ಐದು ರಸ್ತೆ ಸಮೀಪ ಇರುವ ರಾಯಪ್ಪ ಹುಲಿಕಲ್ ಶಾಲೆ ಆವರಣದಲ್ಲಿ ನೂತನವಾಗಿ ನಿರ್ಮಿಸಲಾದ ಇಂದಿರಾ ಕ್ಯಾಂಟೀನ್ ಆಗಸ್ಟ್ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ ಎಂದು ನಗರಸಭೆ ಪ್ರಕಟಣೆಯಲ್ಲಿ ತಿಳಿಸಿದೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ Shri Marikamba D T H, Raj complex, opposite Bharat Gas, Kumta road, Sirsi. Mobile number nine five nine one eight double seven zero double two.
ಶಿರಸಿ ನಗರದ ವಿದ್ಯಾಧಿರಾಜ ಕಲಾಕ್ಷೇತ್ರ ಮಂಟಪದಲ್ಲಿ ಪೊಲೀಸ್ ಸಿಬ್ಬಂದಿಗಳಿಗೆ ಮಾನಸಿಕ ಒತ್ತಡ ನಿರ್ವಹಣೆ ಹಾಗೂ ಇತರೆ ಪರಿಹಾರೋಪಾಯಗಳ ಕುರಿತು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸುತ್ತಾರೆ. ಸಹಜವಾಗಿ ಮಾನಸಿಕ ಒತ್ತಡ ಇದ್ದೇ ಇರುತ್ತದೆ. ಇದರಿಂದ ಮಾನಸಿಕ ಖಿನ್ನತೆ, ರಕ್ತದೊತ್ತಡ, ಮಧುಮೇಹ ಮುಂತಾದ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆಗಳಿರುತ್ತವೆ. ಈ ನಿಟ್ಟಿನಲ್ಲಿ ಮಾನಸಿಕ ಒತ್ತಡವನ್ನು ನಿರ್ವಹಣೆ ಮಾಡುವ ಬಗ್ಗೆ ಉಪನ್ಯಾಸ ನೀಡಿದ ವಿಜೆ ಪ್ರವೀಣ್ ಅವರು ಕೆಲವು ಪರಿಹಾರ ಉಪಾಯಗಳನ್ನು ತಿಳಿಸಿದರು. ಶಿರಸಿ ಉಪವಿಭಾಗ ಡಿಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಗಾರದಲ್ಲಿ ಶಿರಸಿ ನಗರ, ಗ್ರಾಮೀಣ, ಹೊಸ ಮಾರುಕಟ್ಟೆ ಸಂಚಾರ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ ಠಾಣೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದರು. ಸಿರಸಿಯ ಭೂಮಾ ಶಾಲೆಯಲ್ಲಿ ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿಪತ್ತು ನಿರ್ವಹಣಾ ಘಟಕದ ವಾರ್ಷಿಕ ಸಭೆ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿಯನ್ನು ತಹಶೀಲ್ದಾರ್ ಪುಟ್ಟರಾಜುಗೌಡ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮನುಷ್ಯನಾಗಿ ಹುಟ್ಟಿದ ಮೇಲೆ ತನ್ನೆಲ್ಲ ಕೆಲಸದ ಜೊತೆಗೆ ಸಾಮಾಜಿಕವಾದಂತಹ ಜವಾಬ್ದಾರಿಗಳನ್ನು ಕೂಡ ನಿರ್ವಹಿಸಬೇಕಾಗುತ್ತದೆ. ಅದನ್ನು ತಾವು ಮಾಡುವ ಜೊತೆಗೆ ಇಡೀ ಸಮುದಾಯವನ್ನು ಅದರಲ್ಲಿ ತೊಡಗಿಸಿಕೊಳ್ಳುತ್ತಿರುವುದು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಒಂದು ವಿಶೇಷತೆ ಎಂದರು.
ನಾವು ನಮಗೆ ದೇವರು ಯೋಚನೆ ಮಾಡುವಂತಹ ಶಕ್ತಿಯನ್ನು ಕೊಟ್ಟು ಅದರ ಮುಖಾಂತರ ಸಮಾಜ ಸೇವೆ ಮಾಡಬೇಕು ಅಂತ ನಮ್ಮನ್ನು ಇಲ್ಲಿ ಕಳಿಸಿರುವಂಥದ್ದು. ವಿಪತ್ತು ಬರ್ತದೆ, ವಿಪತ್ತಿನಿಂದ ಆಗಬಹುದಾದಂತಹ ಆಪತ್ತನ್ನ ತಡೆಯೋದಕ್ಕೋಸ್ಕರ ಶೌರ್ಯ ತಂಡ ಕೆಲಸ ಮಾಡ್ತಾ ಇರುವಂತದ್ದು. ರಾಘವೇಂದ್ರ ಅವರು ಭೇಟಿ ಮಾಡಿದವಾಗ ನಾನು ಶೌರ್ಯ ತಂಡ ಅಂತಂದ್ರೆ ಕಾಮನ್ ಆಗಿ ಆ, ನಿಜ ನನಗೆ ಇಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ ಸಿರ್ಸಿ ಭಾಗದಲ್ಲಿ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಇವತ್ತು ನೋಡಿದ್ಮೇಲೆ ನಾನು ನಿಜವಾಗ್ಲೂ ನಿಜವಾಗ್ಲೂ ನಂಗೆ ಖುಷಿ ಆಗ್ತಾ ಇದೆ. ತಾಲೂಕು ಆಡಳಿತ ಯಾವತ್ತೂ ನಿಮ್ ಜೊತೆಗಿರ್ತದೆ. ನಿಮ್ಮ ಸಹಕಾರ ನಿಮ್ಮ ಸಹಕಾರಕ್ಕೆ ತಕ್ಕನಾಗಿ ಪ್ರತಿ ಸಹಕಾರ ನಮ್ದು ಕೂಡ ಇರುತ್ತೆ. ನೀವು ನಮ್ಮನ್ನು ಬಳಕೆ ಮಾಡ್ಕೋಬೇಕು, ನಾವು ನಿಮ್ಮನ್ನು ಬಳಕೆ ಮಾಡ್ಕೋಬೇಕು, ಪ್ರತಿ ಬಳಕೆ ಆಗಬೇಕು. ಪೂಜ್ಯರ ಕಲ್ಪನೆಗಳು ಇದು ಒಂದು ದಿಕ್ಕಿನಲ್ಲ, ಏನೆಲ್ಲ ಮಾಡಬಹುದು, ಸಮಾಜಕ್ಕೆ ಏನೆಲ್ಲ ಮಾಡಬಹುದು ಎಲ್ಲವನ್ನೂ ಮಾಡಿದ್ದಾರೆ. ಒಬ್ಬ ಆ ಸಾಮಾನ್ಯ ಹೆಬ್ಬೆಟ್ಟು ಓದ್ತಿದ್ದಂತ ಹೆಣ್ಣುಮಗಳು ಇವತ್ತು ತನ್ನ ಸ್ವಂತ ವ್ಯವಹಾರವನ್ನ ಬ್ಯಾಂಕಿಗೆ ಹೋಗಿ, ಪೇಟೆಗೆ ಹೋಗಿ, ಸಂಘದ ಮುಖಾಂತರ ತಾನೇ ವ್ಯವಹಾರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.